ಇಲ್ಲ ಶೇಖರಣ್ಣ, ಇಲ್ಲ, ದೇವ್ರಿಗೆ ಸರಿಯಾಗಿ ಹೇಳ್ತೀನಿ, ನಾನು ನಿಮ್ಮ ಮಗನ ಕಣ್ಣಲ್ಲೇ ನೋಡ್ಲ. ನಾವು ಒಂದು ಸಲ ಎಂಥದನ್ನೇ ಹೇಳಪ್ಪ, ಅಲ್ಲ ಹೇಳಿದಾರೆ ಎಂತಕ್ಕೆ ಹೇಳ್ತೀನಿ ನೋಡೋಣ ಹೇಳಿ. ನೀವೇನು ಏನು ಬಲವಂತ ಮಾಡಿ ಬಂದಿದ್ದ? ಇಲ್ಲಪ್ಪ, ನಂಗೆ ಗೊತ್ತಿಲ್ಲನ, ನಾನು ಹೇಳ ನಿಮ್ಮ ಮಗ ನಮ್ಗೆ ನಂಗೆ ಸಿಕ್ಕಲೇ ಇಲ್ಲ ಮಾರ್ರ. ಏನು ನಮ್ಮನೇಳಿ ಇದು ಏನಾರು ಹೇಳದ ಎಂಥದೇನ ನಂಬಕ್ಕಾಗಲ್ಲ. ಕೇಳ್ತೀನಿ ಈಗ ಒಳಗೆ ಬಂದದು ಕೆಲಸ ಬಿಟ್ಟು ಬಂದದೆ, ಕೆಲಸ ಬಿಟ್ಟು ಬಂದದೆ, ಒಳ್ಳೆ ಇಲ್ಲ ಇರ್ಬೇಕು. ನೀವು ಮನ್ಸಿಗೆ ಬೇಜಾರು ಮಾಡ್ಕೋಬೇಡಿ, ನಾ ನಾ ಹೇಳ್ತೀನಿ ಬೇಕಾರೆ. ನಿಮ್ಮ ಮಗ ಎಲ್ಲರೂ ಸಿಕ್ಕಿದಾಗ ಹಂಗಲ್ಲ ಹಿಂಗೆ ಅಂತ ಹೇಳ್ತೀನಿ. ಥೋ ಪಾಪ ಕಾಣ್ಬೇಡ, ಪುಣ್ಯ ಕಾಣ್ಬೇಡ, ಆ ಹುಡುಗಗೆ ತಲೆ ಇಲ್ಲ. ಯಾರು ಹೇಳಿದ್ರು ಇಲ್ಲ, ಆಚೀಚೆ ಮನೆಯವ್ರು ಯಾರು ಹೇಳಿದ್ರ ಇನ್ನು ನಮ್ಮನೆ ಹಿಂಗ್ಸ ಈಗ ಬೆಳಗ್ಗೆ ಎದ್ದದೆ ಕೆಲ್ಸಕ್ಕೆ ಹೋಗ್ಯದೆ, ಬರೋದು ಇಷ್ಟೊತ್ತಾಗ್ತದೆ, ಎಲ್ಲಿ ಅದು ಎಲ್ಲೂ ಸಿಕ್ದಂಗೆ ಇಲ್ಲ. ಒಂದು ಕೆಲಸ ಆಗಿದೆ, ಒಂದು ಕೆಲಸ ಆಗಿದೆ ಅಂತ ಗೊತ್ತಾ ಶೇಖರಣ್ಣ, ಮೊನ್ನೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ವಲ್ಲ, ಇಲ್ಲ ಆಚೆ ಈಚೆಗೆಲ್ಲ ನಿಮ್ಗೆ ಆಗದೆ ಇದ್ದಾರೆ ಇರೋದಲ್ಲ, ಯಾರೋ ಹಚ್ಚಾಕ್ ಕೊಟ್ಟಾರ ಹುಡುಗಿಗೆ, ಭಾಳ ಕುಲೋಜು ಅವರವರು ಭಾಳ ಕುಲೋಜಾಗದಾರೆ, ಅವರೇ ಯಾರೋ ಹಚ್ಚಾಕ್ ಕೊಟ್ಟಾರೆ. ನೀವು ಸುಮ್ಮನೆ ನಮ್ಮ ಮೇಲೆ ಒಂದು ಗುಮಾನಿ ಪಡಬೇಡಿ, ಗುಮಾನಿ ಮಾಡೋದೇ ಬೇಡ. ನಾನು ಹಂಗಾರೆ ಒಂಚಣ ನಮ್ಮ ಹಿಂಸೆ ಹೇಳ್ತೇನೋ ಅಂತ ಮಾಡಿದೆ, ಇಲ್ಲ ಇಲ್ಲ, ಈಗ ಗೊತ್ತಾಯ್ತು ಇದು ನಮ್ಮನೆಯವ್ರದ್ದೇ ಕೆಲಸ. ಏನು ಯಾರೊಬ್ಬರು ಬಂದರೂ ನಮ್ಮನೇಲಿ ನಿಂತು ಮಾತಾಡಂಗಿಲ್ರಿ, ಕಿವಿ ನೆಟ್ಟಗಾಗಿರ್ತದೆ, ಇತ್ಲಾಗೆ ನೋಡ್ತಿರ್ತಾರೆ. ಹಾಂ, ಅವರೊಬ್ರಿಗೆ ಕಿವಿ ಕೇಳದೆ ಇದ್ದಿದ್ದೇ ಪುಣ್ಯ ಆಗಿದೆ, ಉಳ್ದೋರೆಲ್ಲರೂ ಅಷ್ಟೇ. ನಮ್ಮ ಮನೆ ಮೇಲೊಂದು ಕಣ್ಣು ನೋಡಿ ಎಷ್ಟೊತ್ತಿಗೆ ನೋಡಿದ್ರು ಅವರೇ ಯಾರದ್ದ ಕೆಲಸ. ಇದು ಅನಿಲ ಇಲ್ಲಿಗೆ ಬತ್ತಿರ್ತಾನೆ, ದೇವ್ರ ತಲೆ ಮೇಲೆ ಹೂ ತಪ್ಪಿದ್ರು ಅವ ಇಲ್ಲಿಗೆ ಬಂದು ಒಂದು ಲೋಟ ಕಾಫಿ ಕುಡ್ಕೊಂಡು ಹೋಗೋದು ತಪ್ಪಲ್ಲ. ಅನಿಲ ನಿಮ್ಮ ಮಗ ಭಾಳ ಕಾಲೇಜು, ನಾ ಸುಮಾರು ಸತಿ ನೋಡೀನಿ ಒಟ್ಟೊಟ್ಟಿಗೆ ಇದ್ದಿದ್ದ, ಅವನ ಮುಖಾಂತರನೇ ಎಲ್ಲ ಹೋಗಿರ್ಬೇಕು. ಹಾಗೇನೋ ಆಗಿದೆ, ನೀವು ನಮ್ಮ ಮೇಲೆ ತಪ್ಪು ತಿಳ್ಕೊಬೇಡಿ, ನಮ್ಮ ಮನೆಯಿಂದ ನಾವೆಂತ ಹೇಳಿದ್ದಲ್ಲ, ಇನ್ನೊಂದು ಸತಿ ಸಿಕ್ಕಿದಾಗ ನಾನೇ ಹೇಳ್ತೀನಿ ಹಾಗಲ್ಲ ಹಿಂಗೆ ಅಂತ. ತಿಳುವಳಿಕೆ ಇಲ್ಲದ ಹುಡುಗರು.
ಹ್ಞೂ ನಾರ್ಪೇದ್ಲು ನಾರಾಯಣನ ಬಿಸಕ ಮತ್ತೆ ಬಂದ ಇಲ್ಲಿ ಹಚ್ಚಾಕಕ್ಕೆ. ಆ ಹುಡುಗ ಮಾಡೋದು ಹಂಗೆ. ಅಷ್ಟಲ್ದೆ ಹೇಳಿನಿ, ನಾ ಹೇಳಿದ್ದು ಅಂತ ಹೇಳ್ಬೇಡ ಅಂತ. ಹಾಕೊಂಡು ಹಂಗೆ ಬರ್ತಾನೆ ಅಲ್ಲಿ. ಅಪ್ಪ ಮಕ್ಕಳು ಒಂದೇ ಜಾತಿಯವು. ನಾನು ಸ್ವಲ್ಪ ತಗ್ಗಿದ್ರೆ ನಮ್ಮನೆ ಗಂಡಸು ಏನು ಮತ್ತೆ ಮತ್ತೆ ನಿಗರ್ ನಿಗರ್ಕೊಂಡು ಬರ್ತದೆ. ನನ್ನ ಬಾಯೇ ಜೋರಾಗಬೇಕೀಗ, ಜೋರಾಗದೇ ಇದ್ರೆ ಬದುಕಿಣಕ್ಕಾಗಲ್ಲ. ಸ್ವಲ್ಪ ಹೊತ್ತು ನೋಡ್ತೀನಿ, ಇಲ್ಲೇ ನಿಂತ್ಕೊಂಡು ನೋಡ್ತೀನಿ ಏನೇನು ಮಾತುಕತೆ ಆಗ್ತದೆ ಅಂತ. ಕಡೀಕ್ ಹೋಗ್ತೀನಿ.
ನೀನಲ್ಲ, ನೀನು ಹೇಳಲ್ಲ ಅಂತ ಗೊತ್ತು ನನಗೆ.
ನಿನ್ನ ಹೆಂಡ್ತಿ ನಿನ್ನ ಹೆಂಡ್ತಿನೇ ಹೇಳಿದ್ದು ಹೇಳಿ ನನ್ನ ಮಗ ಅದೇ ಹೇಳಿದ್ದಂತೆ. ಏನು ಕಣ್ಣಲ್ಲಿ ನೀರು ಹಾಕ್ಕೊಂಡು ನಮ್ಮ ಮನೆ ಬಂದು ಹಿಂಗೆ ಹಾಳು ಮಾಡೋಕೆ ನೋಡ್ತಾರೆ ಅಂತ ಹೇಳ್ತ ಅಂತೆಲ್ಲ ಹೇಳು. ನಿನ್ನ ಹೆಂಡ್ತಿ ಇದ್ರೆ ಒಳ್ಳೆ ಮಾತಲ್ಲಿ ಹೇಳು. ಈಗ ನಾನು ಬಂದಿದ್ದ ನಾ ಬಂದಿದ್ದನ ನಿಮ್ಮ ಮನೇಲಿ ಹುಲ್ಲದೆ ಅಂತ ನಂಗೇನು ಸಪ್ನ ಬಿದ್ದಿತ್ತಾ? ನಾ ಏನು ಕೇಳಕ್ಕೆ ಬರಲ್ಲ, ನೀನೇ ಹೇಳಿದ್ದು ಹೌದಾ ಅಲ್ಲ? ಹುಲ್ಲು ಕಟ್ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ನಾನು ಬಂದೆ. ನಂದೇನು ತಪ್ಪು? ಎಂತಕ್ಕೆ ನನ್ನ ಮಗನ ಹತ್ರ ಎಂತಕ್ಕೆ ಹೇಳ್ಬೇಕಾಗಿತ್ತ? ಇದನ್ನು ನಿಂಗೆ ಹೇಳಕ್ಕೆ ಗೊತ್ತಿಲ್ಲ ನಿನ್ನ ಹೆಂಡತಿ ಹತ್ರ? ಥೋ, ನಿಮ್ಮ ಹುಚ್ಚಾಳಾಗಿತ್ತು ಶೇಖರಣ್ಣ, ಅದ್ರ ಹತ್ರ ಹೇಳಿನಪ್ಪ. ನಾ ಹೇಳದೆ ಅತ್ಲೆ ಕೇಳ್ತೀರಿ. ಈಗ ನಮ್ಮನೇಲಿ ಯಾರು ಹೇಳಿದ್ದಲ್ರಿ, ನಾರ ಮನೆಯವ್ರದ್ದೇ ಕೆಲಸ ಅಂತೀನಿ, ಮತ್ತು ನೀವು ನಮಗೆ ಇದು ಮಾಡ್ತೀರಿ. ಹಾಗೆ ನಮ್ಮನೆ ಹಿಂಗೆ ಹೇಳಿದ್ರೆ ಅಷ್ಟು ಸುಲಭಕ್ಕೆ ಬಿಡ್ತಿದ್ ನಾನು ನಾನು. ಯಾರೋ ನಂಗೆ ಅದೆಲ್ಲ ಬೇಡ ನೋಡು, ಹೇಳಿನಿ. ನೀನು ಹೇಳಿಯೋ ನಿನ್ನ ಹೆಂಡತಿ ಹೇಳಿದ ನೇರ್ಮನೆಯವ್ರು ಹೇಳ್ಯಾರೋ, ನಂಗೆ ಅದೆಲ್ಲ ಬೇಕಾಗಿಲ್ಲ. ಒಳ್ಳೆ ಮಾತಲ್ಲಿ ನಾಳೆ ನನ್ನ ಮಗನ್ನ ಕರ್ಕೊಬಂದು ಇಲ್ಲೇ ಗಂಡ ಹೆಂಡತಿ ಇಬ್ಬರು ಇದ್ರೇ ಅದು ತೀರ್ಮಾನ ಆಗ್ಬೇಕು. ನಾನಾಗ ನಾನು ನಿಮ್ಮ ಮನೆಗೆ ಹುಲ್ಲದಿಯನ್ನು ಕೇಳ್ಕೊಂಡು ಬಂದಿದ್ದಲ್ಲ, ನೀ ಹೇಳಿದಕ್ಕೆ ನಾ ಹ್ಞೂ ತಗೋತೀನಿ ಅಂದಿದ್ದಷ್ಟಯ್ಯ, ಅದನ್ನೊಂದು ಹೇಳ್ಬೇಕು. ನೀ ನೋಡಿದ್ರೆ ನೀ ಹೇಳಿದ್ದಲ್ಲ ಅಂತೀಯ, ನಿನ್ನ ಹೆಂಡತಿ ಹೇಳಿದ್ದಲ್ಲ ಅಂತೀಯ. ನನ್ನ ಮಗ ಬಾಯಿ ಬಿಟ್ಟೆ ಹೇಳೇನೆ, ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳಿದ್ರು ಭಾಳ ಗೋಳಾಡಿದ್ರು ಅಂತ. ನಿನ್ನ ಹೆಂಡ್ತಿನೇ ಹೇಳಿದ್ದಂತ. ನಿನ್ನ ಹೆಂಡ್ತಿನ ಕರಿ ಈಗ ಫಸ್ಟ್, ನಿನ್ನ ಹೆಂಡ್ತಿನ ಕರಿ ಹೇಳ್ತೀನಿ, ಅದ್ರ ಸಹ ಕೇಳ್ಕೊಂಡು ಆಮೇಲೆ ಉಳ್ದಿದ್ದ ಮಾತು. ಲೇ ಇದೆ ಅಲ್ಲಿ ಆಚೆಗಿದ್ದೀಯಾ? ಶೇಖರಣ್ಣ ಬಂದೆ ಎಂಥದನ್ನ ಕೇಳ್ಬೇಕು ಅಂತ ಹೇಳ್ತಾರಲ್ಲ, ಈಚಿ ಬಾ ನೋಡೋಣ. ಎಲ್ಲಿ ಹೋಗಿ ಅಂತ ಮಾತಾಡೋದ ಎಂಥದ, ಇನ್ನು ಬಾಯೊಂದು ಸರಿ ಇಲ್ಲ. ಒಂದಿಂದ ಹಿಂದಿನ ತನಕ ಹೇಳಿದ್ರೆ ಬಾಯಿ ಸುಮ್ಮನೆ ಇಟ್ಕೊಳಕ್ಕಾಗಲ್ಲ. ಒಂಚೂ ಬಾರ ಇಲ್ಲೇ, ಹೇಳೋದು ಕೇಳ್ತಾ ಇದೆಯೇನೆ, ಬಂದ ಇಲ್ಲೇ.
ಅಯ್ಯೋ ಬಂದೆ ಬಣಾತ್ಮ, ತಡೀರಿ, ಇಲ್ಲಿ ಕರಿ ನಂದು ಕಟ್ಟಿ ಹಾಕ್ತಾ ಇದ್ದೇನೆ. ಹಂಗ್ರಿ ಎಂದ ಜೀವಂತದನ್ರಿ ನಾಲಿ ಆಚಿಗೆ ಬರೋದಳಿಗೆ ಒಂದೇ ಅವಸರಲ್ಲಿ ಏನಕ್ಕೆ ಹೋಗ್ತೀರಪ್ಪ? ಬಂದೆ ತಡೀರಿ, ಯಾರ ಯಾರ ಮಾತಾಡ್ದಂಗ ಆತಿತ್ತಲ್ಲ ಯಾರ ಹೊಡಬೇಕು ಅನ್ಸಿನ ಬಿಸಾಕ. ಅಲ್ಲೇ ಮಾತಾಡ್ ಕಳ್ಸೋದ್ ಬಿಟ್ಟು ನನ್ನ ಕರಿತಾ ನಿಂತದೆ. ಇಲ್ಲಿ ನನ್ನ ಹತ್ರ ಕಾನೂನು ಮಾಡಕ್ಕೆ ಸೈ. ಓ ಶೇಖರಣ್ಣನ್ರೆ, ಮೊನ್ನೆನೆ ಹೇಳಿದ್ದಲ್ಲ ನನ್ನ ಶೇಖರಣ್ಣ, ನಮ್ಮ ಮನೇಲಿ ಹುಲ್ಲು ಕೊಡೋದಿಲ್ಲ ಅಂತ ಹೇಳಿ. ನಾನು ಹಂಗಾರೆ ಬೇರೆ ಯಾರೋ ಬಂದು ಮಾತಾಡ್ತಾ ಇದಾರೆ ಅಂತ ಜ್ಞಾನ ಮಾಡೀನಿ. ನಮ್ಮನೇಲಿ ಹುಲ್ಲಿಲ್ಲ, ಸುಮಾರು ನಮಗೆ ಕಮ್ಮಿ ಆತದ. ಈಗ ಮಾತು ಕೊಟ್ಟರಿಗೆ ಕೊಟ್ಟರು ನಮ್ಗೆ ಕಮ್ಮಿ ಆತದೆ. ನೀವು ಎಂತಕ್ಕೆ ಸುಮ್ಮನೆ ದಿನ ಹಾದಿ ಸಂಸದಿಲ್ಲ ನಮ್ಮನೆ ಗಂಡ್ಸು ಹೇಳ್ತಾರೆ ಅಂತ ನೀವೇನು ಕೇಳ್ಕಿಬೇಡಿ, ಅವ್ರು ಹೇಳ್ತಾರೆ ಅಂತದ್ ಮನೆನೂ ಕಿತ್ ಮಾರೋಣ ಅಂತಾರೆ. ಹಂಗೆ ಆಗಲ್ಲ, ಹುಲ್ಲಿಲ್ಲ ನಮ್ಮನೇಲಿ ಕೊಡೋ ಹುಲ್ಲಿಲ್ಲ.
ಸ್ವಲ್ಪ ಬಾಯಿ ಮುಚ್ಕೊಂಡು ನಿತ್ಕ, ಏನು ಒಂದೇ ಉಸಿರಲ್ಲಿ ಮಾತಾಡ್ತದೆ, ಬೇರೆಯವ್ರಿಗೆ ಹೇಳ್ತದೆ. ಮತ್ತೆ ಅವ್ರೇನು ಹೇಳಿದ್ರೆ ಈಗ ಹುಲ್ಲು ತಗೊಂಡೋಗಕ್ಕೆ ಬಂದೀನಿ ಅಂತ? ಹುಲ್ಲು ಬೇಡ ಅಂತ ಒಂದೇ ಹೇಳಿದ್ದಲ್ಲನ? ಏನು ಜಗತ್ತಲ್ಲಿ ನೀವು ಒಬ್ಬಳೇ ಭತ್ತ ಬೆಳೆದಳು, ನೀನು ಒಬ್ಬಳ ಹತ್ರನೇ ಹುಲ್ಲಿರೋದು, ಬೇಡ ಕೊಡಲ್ಲ ಅಂದಂಗೆ ಮತ್ತೆ ಮತ್ತೆ ಬರ್ತಿರ್ತಾರೆ ನೋಡ್ತಾ ಕುತ್ಕ ಈಗ.
ಅಯ್ಯೋ ಮರ ತೆಗಿರಿ ಅತ್ಲಾಗೆ, ನೀವೊಂದು ಮನೆ ಮನುಷ್ಯರಾಗಿ ಮಾತಾಡ್ತೀರಿ, ಯಾರು ಅಲೇಸ್ರಿ ಅಂತ ಹೇಳ್ಬೇಕು. ನಾ ಏನು ಹೇಳದ್ನ ಈಗ ಹಂಗಂತ? ಅಲ್ಲ, ಮೊನ್ನೆ ಹುಲ್ಲಿಲ್ಲ ಅಂದಕ್ಕೊಂಥರ ಮಕ ಸಣ್ಣ ಮಾಡ್ಕೊಂಡು ಹೋದಂಗೆ ಹೋದ್ರಲ್ಲ, ಮತ್ತೆ ಎಲ್ಲಾರು ಅದೇನಂತ ಕೇಳಕ್ ಬಂದ್ರನ ಅಂತ ನೋಡ್ದೆ. ಅದಕ್ಕೆ ನೀವೆಂತ ಕಾತರ ಮಾತಾಡ್ತೀರಲ್ಲ? ಎಂತ ಶೇಖರಣ್ಣ, ಎಂತ ಕೆಲ್ಸ ಇತ್ತಾ?
ಕೊನೆ ತೆಗೀತೀರ ಕೊನೆ ಬರ್ಲ ಅಂತ ಹೇಳ್ತೇ ಹೇಳ್ದಂಗೆ ಆತಿತ್ತ ಯಾರವ ಎಂತ?
ಯಾರು ಯಾರು ಹೇಳಿದ್ರು ಕೊನೆ ಬರಲ್ಲ ಅಂತ? ನಮ್ಮನೆ ತೋಟದ ಕೊನೆ ಬರಲ್ಲ ಅಂಥೇಳಿ ಯಾರೋ ಎಂತಕ್ಕೆ ಹೇಳ್ತಾರೆ? ಯಾರು ಹೇಳಿದ್ಯಾರು ಅದನ್ನು ಸಸುತ್ರ ಹೇಳಿ ನೀನೀಗ.
ಅಲ್ಲ, ಇದು ಹೇಳಿದ್ದು ಯಾರಲ್ಲ, ನಾನೇ ಅದು ಗುಮಾನಿ ಮೇಲೆ ಹೇಳಿ ಸುಮ್ಮನೆ ಈಗ ಎಂತಕ್ಕೆ ಬಂದ್ರಿ ಅಂತ ಗೊತ್ತಾಗ್ಲಲ್ಲ, ಹಂಗಾಗಿ ಹೇಳ್ದೆ. ಎಂತ ಎಂತಕ್ಕೆ ಬಂದಿದ್ದೀಗ?
ಅವೆಲ್ಲ ಮಾತು ತಟ್ಟಾರ್ಸೋದು ಬೇಡ. ನಿಂಗೆ ಹೇಳಿದ್ಯಾರೋ ನಮ್ಮನೆ ತೋಟದಲ್ಲಿ ಕೊನೆ ಬರಲ್ಲ ಅಂತ ನಿಂಗೆ ಹೇಳಿದ್ಯಾರೋ ಅದನ್ನು ಹೇಳು. ಯಾರು ನಮ್ಮ ಚೋಟು ಸಿಕ್ಕಿ ಹೇಳದ್ನೇನಲ್ಲ?
ಹ್ಞೂ ಹಾಂ, ಚೋಟ ಈಗ ಮೊನ್ನೆಯಿಂದ ಯಾರ ಹತ್ರನ ಮಾತಾಡ್ತಾನೆ ಇದ್ದಿದ್ದು ಅಲೈಸ್ದಂಗೆ ಆತಪ್ಪ. ಯಾರ ಹತ್ರನ ಹೇಳ್ತಿದ್ದ ಈಗ ಕೊನೆ ತೆಗಿಬೇಕನ್ನ ಕೇಂದ್ರ ಇಲ್ಲ ಕೊನೆ ಬರ್ಲ ಅಂತ ಹೇಳ್ದಂಗೆ ಆತಿತ್ತು. ಹ್ಞೂ ಹ್ಞೂ ಹೌದು ಹೌದು, ಚೋಟು ಹೇಳಿದ್ದೆ ಅಲೈಸಿದ್, ಬೇರೆ ಯಾರ ಹತ್ರನ ಮಾತಾಡ್ತಾ ನಿಂತಿದ್ದ ಅಲೈಸಿದ್ ನಾನು.
ಓ ಹಾಂ, ಸಮ ಬಿಡು, ಮಾತಾಡಿದ್ದ ಅಲೆ ಸಿದ್ದೇನ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನು ನಿಮ್ಮನೇಲಿ ಬಂದ ಹುಲ್ಲು ಕಮ್ಮಿ ರೇಟಿಗೆ ಕೇಂಡಿನಿ ಅಂತಲೂ ಹೇಳ್ತಾ ಇದ್ನೇನಲ್ಲ. ಅದು ಯಾರ ಹತ್ರ ಹೇಳ್ತಾ ಇದ್ದ ಒಂಚೂರ ಹೇಳು ನೋಡೋಣ ಇದು ಪ್ರೇಮ.
ಹ್ಞೂ ಹಾಂ, ಅದು ಎಂಥದ್ದು ಮಾತಾಡ್ದಂಗೆ ಆತಿತ್ತು. ಈ ಸಾಯಂಕಾಲ ಸೂರಿಗೆ ನಮ್ಮ ಒಂಥರ ಕಪ್ ಕಪ್ಪ ಅಂತ ಬಂದಿತ್ತೇನ, ಇದ್ರ ಇದ್ದರು ಯಾರು ಅಂತ ಸಮ ಕಾಣ್ಲ ನಂಗೆ. ಯಾರೋ ಇಬ್ರು ಮಾತಾಡ್ತಾ ನಿಂತಿದ್ರು ಮಾರ, ಎಂಥದ ಹುಲ್ಲಿನ ಸುದ್ದಿನ ಮಾತಾಡ್ದಂಗೆ ಆತಿತ್ತು. ಈಗ ನಮ್ಮನೆ ಸುದ್ದಿ ಅಂತ ಗೊತ್ತಾಗ್ಲ, ಇಂಥರು ಅಂತ ಗೊತ್ತಿಲ್ಲ ಮಾರ. ಅಲ್ಲ, ಇಲ್ಲೇ ನಿಂತ್ಕೊಂಡು ಮಾತಾಡೋದೆ ಅಂತ ಒಳಗ್ ಬಲಿ ಒಳಗ್ ಬಲಿ ಶೇಖರಣ್ಣ, ಒಂದಷ್ಟು ಕಾಫಿ ಕುಡಿಬೋದಿ ಬಲಿ.
ಬೇಡ ಬೇಡ, ಕಾಪಿ ಅಂತ ಬೇಡ. ಇದ್ರ ಇದ್ದರ ಕಪ್ಪು ಇದ್ರೂ ಅಷ್ಟೇ, ಹೊಗ್ಲಿದ್ರು ಅಷ್ಟೇ ಕಾಣಲ್ಲ. ಕಾಣಕ್ಕೆ ಹಂಗೆ ಇದ್ರ ಕನ್ನಡಿ ಇರ್ಬೇಕು, ಅದು ಹೆಂಗೆ ಕಾಣ್ತದ ಅದು?
ಅಲ್ಲ, ಎಂತ ತಮಾಷೆಗೆ ಮಾಡ್ತಿದ್ದೀರಾ, ಎಂತ ಕನ್ನಡಿ ಅಂತ ಕಿರ್ತದ್ರೆ?
ಅಲ್ಲ, ಕಾಣ್ಲ ಇದ್ರ ಇದ್ದರು ಅಂದಲ್ಲ, ಹಂಗಾಗಿ ಹೇಳಿದೆ. ನಿಂಗೆ ನೀನೆ ಹೆಂಗೆ ಕಾಣ್ತೀಯ? ಕನ್ನಡಿ ಇದ್ರೆ ಮಾತ್ರ ಕಾಣೋದು.
ಎಂತದೇ ನಮ್ಮ ಎಂತ ಮಾತಾಡ್ತಿದ್ದೀರಿ ಅಂತಾನೆ ಗೊತ್ತಾಗಲ್ಲ ನಂಗೆ.
ಅವೆಲ್ಲ ನಾಟಕ ಮಾಡಬೇಡ ನನ್ನ ಹತ್ರ. ಯಾರ ಹತ್ರನೋ ಮಾತಾಡ್ತಿದ್ನಂತೆ ಚೋಟು, ಇದಕ್ಕೆ ಕೇಂದ್ಬಿಡ್ತಂತೆ. ನಂಗೆ ಗೊತ್ತಿಲ್ಲ ಅಂತ ಮಾಡಿಯಾ? ಚೋಟು ಬಂದು ಹೇಳೇನೆ, ನೀನೇ ಹೇಳಿದ್ದು ಚೋಟು ಹತ್ರ. ಚೋಟುನೇ ಹೇಳಿದ್ದು ನಿನ್ನ ಹತ್ರ ಕೊನೆ ಬರಲ್ಲ ಅಂಥೇಳಿ. ಅದು ಎಂಥದಾರು ಹೇಳ್ಕೊಂಡ್ಲಿ ಕೊನೆ ನಮ್ಮನೆ ಸುದ್ದಿ ಅವ ಹೇಳಿದ್ರೆ ನಂಗೇನಿದಿಲ್ಲ. ನಾನು ನಿಮ್ಮನೆಗೆ ಬಂದು ಕಮ್ಮಿ ರೇಟಿಗೆ ಹುಲ್ಲು ಕೇಂಡಿನಿ ಅಂಥೇಳಿ ಏನು ಬಾಗರ್ ದುಃಖ ಮಾಡ್ತಿದ್ದಂತಲ್ಲ, ಎಂತಕ್ಕೆ? ನಾನು ಬಂದು ಕೇಂಡಿದ್ದ ನಿಮ್ಮನೇಲೆ? ಕೇಳಿ ನಿನ್ನ ಗಂಡನ ಹತ್ರ. ನಾನು ಬಂದು ಕೇಳಿದ್ದ ಇಲ್ಲ ನಿನ್ನ ಗಂಡನೇ ಕೊಡ್ತೀನಿ ಅಂತ ಹೇಳಿದ್ದ ಅಂತ? ಅದು ಹೋಗ್ಲಿ ಬಿಡಿ ಅತ್ಲಾಗ, ಯಾಂತ ಅದನ್ನೇ ಮಾತಿಗೆ ಮಾತು ಮುಂದುವರ್ಸ್ಕೊಂಡು ಹೋಗೋದು ಶೇಖರಣ್ಣ. ಇವಕ್ಕೆ ಎಂಥ ತಲೆ ಸಮ ಇಲ್ಲ ಅಂತೇಳಿ ಹಿಂಗ್ಸ್ರ ಮಕ್ಳು ಮಾತಿಗೆಲ್ಲ ಎಂಥ ತಲೆ ಕೆಡ್ಸ್ಕೊಂಡಾದ್ರೆ ನಡೀರಿ. ನೀವು ನಮ್ಮ ಮನೇಲೆಲ್ಲ ಎಲ್ಲೇ ಕಾಪಿ ಇದು ಕುಡಿತೀರಿ, ನಾನು ಒಂಚೂರು ಪೇಟೆ ಕಡೆ ಹೋಗ್ಬೇಕಿತ್ತು, ಹೋಗ್ಬರ ನಡೀರಿ. ಇವು ಮಾತು ಕಟ್ಕೊಂಡ್ರೆ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕಿಬೇಡಿ, ನಡೀರಿ. ನಾಗಪ್ಪ ಸುಮ್ಮನಿರೋ, ಇದು ಇಲ್ಲೇ ಹರ್ನೀರಿ ಆಗ್ಬೇಕು.
ಈಗ ಆ ಬೆಳೆಯ ವಯಸ್ಸಿನ ಹುಡುಗರಿಗೆ ತಲೆ ಕೆಡ್ಸಿದ್ರೆ ಅವು ಅದೇ ತಲೆ ಒಳಗೆ ಕೂತ್ ಹೋತದ ಅವಕ್ಕೆ ಗೊತ್ತಾನ? ಒಳ್ಳೆ ಮಾತಲ್ಲಿ ಹೇಳಿನಿ ನೋಡು ಪ್ರೇಮ, ನಾಳೆನ ನಾಡ್ದು ಚೋಟು ಎಲ್ಲಿ ಸಿಗ್ತಾನೆ ಅಂತ ನೀ ಕಾಯಂಗಿಲ್ಲ. ನಮ್ಮ ಮನೆಗೆ ಬಂದರೆ ಸಿಗ್ತಾನೆ. ಆ, ಬೆಳಿಗ್ಗೆ ಬೇಗ ಸಾಯಂಕಾಲ ಒಂದು ನಾಲ್ಕು ಗಂಟೆ ಮೇಲೆ ಬಂದರೆ ಸಿಗ್ತಾನೆ. ಬಂದೆ ಖುದ್ದಮ್ ಹೇಳಿ ಹೋಗ್ಬೇಕು, ನಾನು ಬಂದು ನಿಮ್ಮ ಮನೇಲಿ ಹುಲ್ಲು ಕೇಳಿದ್ದಲ್ಲ ಅಂತ. ಇನ್ನೊಂದು ಸತಿ ನೀನೇನಾರು ಹಿಂಗೆ ಮಾಡಿದ್ರೆ ಮಾತ್ರ ನಾನು ಮಾತ್ರ ಸುಮ್ಮನಿರಲ್ಲ ನೋಡು. ನಿನ್ನ ಮನೆ ಹುಳುಕು ಫಸ್ಟು ಸರಿ ಮಾಡ್ಕ್ಯ ನೀನು, ಬೇರೆಯವ್ರಿಗೆ ಹೇಳೋಕ್ಕಿಂತ ಮುಂಚೆ. ಬಂದು ಬಿಡ್ತಾರೆ ದೊಡ್ಡಕ್ಕೆ ನನಗೆ ಹೇಳಕ್ಕೆ.